Hello guys, welcome back to our YouTube channel. So ಈಗ ಟೀಮ್ ಔಟಿಂಗ್ ಪ್ಲ್ಯಾನ್ ಮಾಡಿದ್ದಾರೆ ಇವತ್ತು. ಅಲ್ಲಿ ಹೋಗಿ ಮೀಟ್ ಆಗೋಣ. ಸೊ ರೆಸಾರ್ಟಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ಹೇಗಿದೆ ಏನು ಅಂತ ನಿಮಗೂ ತೋರಿಸ್ತೀನಿ. ಬನ್ನಿ, ಮಜಾ ಮಾಡೋಣ.
Nice, come down. ಬನ್ನಿ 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 ಬನ್ನಿ.
ನೀವು ಅಲ್ಲಿಂದ ಬನ್ನಿ, ನಾನು ವಿಡಿಯೋ ಮಾಡ್ತೀನಿ.
ಇರ್ಲಿಲ್ಲ, ಆಯ್ತು.
ಬನ್ನಿ ಇನ್ನೊಂದ್ಸಲ ಏನಾಗಲ್ಲ.
ಎಸ್, ಬನ್ನಿ ಬನ್ನಿ ಬನ್ನಿ.
So hi guys, welcome back to our YouTube channel. So ಈಗಷ್ಟೇ ರೆಸಾರ್ಟ್ ರೀಚ್ ಆಗಿದ್ದೀವಿ.
ಹೌದು ಗೈಸ್.
ಯಾ ಗೈಸ್, ಅಲ್ಲಿದ್ದಾರೆ ನೋಡಿ.
ನೋಡಿ ಗೈಸ್,
ಯಾ ಗೈಸ್, ವ್ಲಾಗ್ ಮಾಡ್ತಾ ಇದ್ದೀವಿ.
ನಾವೇನೇನು ಆಕ್ಟಿವಿಟಿ ಮಾಡ್ತೀವಂತ ತೋರಿಸ್ತೀವಿ, ನೋಡ್ತಾ ಇರಿ ಗೈಸ್.
ಯಾ, ಸ್ಟೇ ಟ್ಯೂನ್ಡ್.
ಗೈಸ್ ನೋಡ್ಬೋದು, ಅಕ್ಷಯ್ನ ನೋಡಿ ಏನ್ ಮಾಡ್ತಾ ಇದ್ದಾರೆ.
ಇರಿ ಗೈಸ್,
ರೋಹಿತ್. ಇವಾಗ ನಾವು ಊಟ ಮಾಡಕ್ ಹೋಗ್ತಾ ಇದೀವಿ ಗೈಸ್. ಮೈಕ್ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ
ವ್ಲಾಗ್ ಹಾಕೋಣ.
ಗೈಸ್. ನೋಡಿ ಗೈಸ್, ಏನಾದರೂ ಹೇಳಿ.
ನೋಡಿ ಗೈಸ್, ಊಟ ಕಾಯ್ತಾ ಇದ್ದೀವಿ. Hi guys, come on.
Yes guys, ನೋಡಿ ಕೈ ತೊಳ್ಕೊತೀನಿ ಅಂತ ಬಂದ್ಬಿಟ್ಟು ತೊಳಿತಾ ಇಲ್ಲ guys.
So how do you feel?
How do you feel?
Yeah, ತಣ್ಣಗಿದೆ ನೀರು.
Get back.
ಇನ್ನೂ ಸ್ವಲ್ಪ ಬೆಚ್ಚಗಿದ್ದಿದ್ರೆ ಚೆನ್ನಾಗಿರ್ತಿತ್ತು.
ಓಕೆ,
ಸೊ ಈಗ ಬನ್ನಿ, ಊಟ ಮಾಡ್ಕೊಂಡು ಬರೋಣ.
ಊಟ ಮಾಡ್ತಾ ಇದ್ದೀವಿ.
ಎಲ್ಲ ಒಂಥರ taste. How's it?
Crazy, yes.
So we are having lunch right now. ನಂದು ಮುಗ್ದಿದೆ, ಇವ್ರು ತಿಂತಾ ಇದ್ದಾರೆ.
Food is very good, guys.
Food is very good.
ಇಲ್ಲ Guys, okay okay, ಅಷ್ಟೊಂದೇನು ದುಡ್ಡಿಲ್ಲ, ಸುಮ್ಮನೆ ಹೇಳ್ತಾ ಇದ್ದಾರೆ.
Hey, you keep quiet. You don't know anything.
So ಇಲ್ಲಿ ಸೂಪ್ ಮುಗಿಸಿ.
ಇಲ್ಲಿ ನೋಡಿ ಗೈಸ್, ಚೆನ್ನಾಗಿಲ್ಲ ಅಂತ ಹೆಂಗ್ ಬಿಟ್ಟಿದ್ದಾರೆ. ಓಕೆ ಓಕೆ, ಚೆನ್ನಾಗಿದೆ ಅಂತ ಸಖತ್ತಾಗಿ ಹೇಳ್ತಾರೆ.
ಸೂಪ್ ಚೆನ್ನಾಗಿಲ್ಲ ಗೈಸ್.
बिल्ली को चना खिला रहा है वेज वाला।
क्या आदमी है भाई।
ಎಲ್ಲಿ sir, how do you feel?
Feeling nostalgic.
ಹಾಂ, ಇನ್ನ?
First ಕಂಪ್ನಿಯಲ್ಲೇ nostalgic ಆದ್ರೆ last ಕಂಪ್ನಿಯಲ್ಲಿ ಇನ್ನೇನು ಆಗ್ತೀಯ ಗುರು?
I am happy that I am happy that Samarth came today.
ಹಾಂ, Samarth ಅವರೇ.
I am also happy that Whitefield guys were able to make it to Bangalore, from Bangalore to Kanakpura without getting stuck in traffic.
ಮೊದಲನೇದಾಗಿ ಅದಕ್ಕೆ ಪ್ರತಿಕ್ರಿಯಿಸೋದೇ ಬಹಳ ತಪ್ಪು ಅಂತ ನನಗನ್ಸುತ್ತೆ. ಎಲ್ಲೋ ಒಂದು ಏನೋ ಒಂದು ಆಗಿರುತ್ತೆ, ಅದನ್ನೇ ಒಂದು ಹಿಡ್ಕೊಂಡು ಯಾಕೆ ಎಳೆದಾಡಬೇಕು?
Today is a weekend, so
Kannada vlog.
Yeah.
Kannada vlog, Kannada.
Kannada vlog ಅಂತ ಹೇಳಿ ಬ್ರೋ ಏನಾದ್ರು.
ನಾನು ನಿಮ್ಮ ಅಚ್ಚ ಕನ್ನಡಿಗ, ಕನ್ನಡದಲ್ಲೇ ಮಾತಾಡ್ತಿದ್ದೀನಿ.
ಹತ್ರಿ ಹತ್ರಿ.
ಬನ್ನಿ ಗೈಸ್, ಕರ್ಕೊಂಡು.
Let's go to zip line. Trekking ಮಾಡ್ತಾ ಇದೀವಿ ಕಾಡಲ್ಲಿ, ಕಾಡಲ್ಲಿ ಒಂದು ಕಾಡಲ್ಲಿ.
అయ్యో.
ಔ.
నువ్వే పట్టుకుని ఎగురుతానంటే ఎగురు. ನಾನು ಅವಾಗ ಹೇಳಿದ್ರಲ್ಲ, ಇನ್ನೂ ಹೇಳು.
ಹೇಳಿ.
ಏನ್ ಹೇಳ್ಬೇಕು?
How is your experience in a resort? Kannada vlog. ಚೆನ್ನಾಯ್ತಾ? ನೋಡಿ ಗೈಸ್, ರೆಸಾರ್ಟಿಗೆ ಬಂದ್ಬಿಟ್ಟು she is working.
Hi.
ಏನಾದರೂ ಹೇಳಿ, how is your experience in the resort? Kannada vlog.
ಸಖತ್ತಾಗಿತ್ತು experience. ಇವಾಗ ಊಟ ಬೇಕಷ್ಟೇ.
ಅಷ್ಟೇ.
ಬೇರೆ ಏನಿಲ್ಲ.
ಅಷ್ಟೇ.
ಈಗ ಎಲ್ಲ ಬೇರೆ ಬೇರೆ ಆಕ್ಟಿವಿಟೀಸ್ ಇದೆ, ರೈನ್ ಡ್ಯಾನ್ಸ್ ಅಂತೆ, ಅದು ಇದು ಆಕ್ಟಿವಿಟೀಸ್ ಇದೆ. ಅದೆಲ್ಲ ಮಾಡ್ಕೊಂಡು ಚಿಲ್ ಮಾಡ್ಕೊಂಡು ಹೋಗೋದಷ್ಟೇ.
Hey Akshay, say hi.
Hi.
Hi guys.
అదంతే అదంతే కదిలేదంతే, ఇంకేం చేయలేము. అదే
చచ్చిపోతుంటరా.
Bye.
Bye. Bye.
Bro, left right ಹೇಳಲಿಲ್ಲ ನೀವು ಅವ್ರಿಗೆ.
తెప్పల్ తెప్పల్.
How will come reverse?
Reverse both side. एक मिनट वेट कर, चेक.
ಸುಮ್ಮನೆ ಹಿಂದೆ ಹೋಗಿದ್ದಿದ್ರೆ ಆಗಿರೋದು.
ವರ್ಷ ಸೊಂಟ ಹಿಡ್ಕೊಳ್ಳಿ, ಎಲ್ಲರೂ ಹೇಳ್ತೀನಿ.